ಅವಲಕ್ಕಿ ಒಗ್ಗರಣೆ ಮಾಡಲು ಮೊದಲಿಗೆ ನಾನು ಈ ಥರ ದಪ್ಪನ ಅವಲಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೀರು ಹಾಕ್ಬಿಟ್ಟು ಒಂದೆರಡು ಸರಿ ಅಳ್ಳಾಡಿಸಿ ಅಳ್ಳಾಡಿಸಿ ಕೆಳಗೆ ಮೇಲೆ ಎಲ್ಲ ಚೆನ್ನಾಗಿ ಈ ಥರ ಮಾಡಿ ತೊಳ್ಕೊಂಡ್ರೆ ಅದ್ರ ಒಳಗಡೆ ಏನಾದರೂ ಸ್ವಲ್ಪ ಈ ಥರ ಒಟ್ಟೊಟ್ಟು ಏನಾದರೂ ಇದ್ರೂ ಚೆನ್ನಾಗಿ ಹೋಗ್ಬಿಡುತ್ತೆ. ಇವಾಗ ಅದ್ರ ತುಂಬ ನೀರು ಹಾಕಿಬಿಟ್ಟು ಅದನ್ನು ಒಂದು ಅರ್ಧ ಗಂಟೆ ನೆನೆಯಲು ಬಿಡಬೇಕು. ನಾವಿಲ್ಲಿ ಒಗ್ಗರಣೆ ಹಾಕೋದ್ರೊಳಗೆ ಅದು ನೆನೆಯುತ್ತೆ. ಒಗ್ಗರಣೆಗೆ ಬಂದುಬಿಟ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವನ್ನ ಹಾಕ್ಕೋಬೋದು, ಆನಿಯನ್ನು, ಹಸೆ ಬಟಾಣಿ, ಸ್ವಲ್ಪ ಅರಿಶಿನ ಮತ್ತು ಉಪ್ಪು. ನಾನು ಕರಿಬೇವಿನ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಲ್ಲದನ್ನು ಚೆನ್ನಾಗಿ ಕಲಸಿ ಸಣ್ಣ ಊರಿಗೆ ಮುಚ್ಚಿಟ್ಟರೆ ಬೇಗ ಬೇಯುತ್ತೆ. ಈ ಥರ ಎರಡೆರಡು ನಿಮಿಷಕ್ಕೂ ತೆಗೆದು ಆ ಥರ ಮಾಡ್ತಾ ಇದ್ರೆಗಿನ ಅದು ಬೇಗ ಆನಿಯನ್ನು ಮತ್ತು ಬಟಾಣಿ ಎಲ್ಲವುದು ತರಕಾರಿ ಬೇಗ ಕುದಿಯುತ್ತೆ. ನಾವು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ತೀನಿ ಅಂದರೆ ಇವಾಗೇ ಹಾಕ್ಕೋಬೋದು. ನಾನು ಪೇಸ್ಟ್ ಹಾಕ್ತಾಯಿದ್ದೀನಿ, ಹಾಗಾಗಿ ಇವಾಗ ಟಮಟೆ ಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಸೇಮ್ ಪ್ರಾಸೆಸ್ಸು, ಸಣ್ಣ ಊರಿಗೆ ಮುಚ್ಚಿಟ್ಟು ಆಗಾಗ ಕಲಿಸ್ತಾ ಇತ್ತು ಅಂತಂದರೆ ಚೆನ್ನಾಗಿ ಬೇಯುತ್ತೆ. ಇವಾಗ ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಇದೆಲ್ಲ ಒಗ್ಗರಣೆ ರೆಡಿ ಆಗೋದ್ರೊಳಗೆ ಅವಲಕ್ಕಿ ಚೆನ್ನಾಗಿ ನೆಂದಿದೆ. ಈ ಥರ ಬಿಡಿ ಬಿಡಿಯಾಗಿ ಇರಬೇಕು. ಇವಾಗ ಇದನ್ನು ಅದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾವು ಹುರ್ಗಡ್ಲೆ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಅಂದರೆ ಕಡಲೆನ ಮಿಕ್ಸಿ ಮಾಡಿಕೊಂಡು ಒಂದು ಅರ್ಧ ಕೆ ಜಿಗೆ ಒಂದು 4ರಿಂದ 5 ಸ್ಪೂನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಉಪ್ಪು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊತ್ತಂಬರಿನ ಇವಾಗ ಆ್ಯಡ್ ಮಾಡ್ಕೋಬೋದು ಅಥವಾ ಲಾಸ್ಟಿಗಾದರೂ ಆ್ಯಡ್ ಮಾಡ್ಕೋಬೋದು. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಮೀಡಿಯಮ್ ಉರಿ ಇರಬೇಕು, ಜಾಸ್ತಿ ಜೋರಾಗಿ ಒರೆ ಇರಬಾರ್ದು. ಇವಾಗ ಇದೆಲ್ಲ ಕಲಸಿದ ನಂತರ ನಿಂಬೆಹಣ್ಣಿನ ರಸ ಮತ್ತು ಕೊತ್ತಂಬರಿ ಇದನ್ನೆಲ್ಲದನ್ನು ಕಲಸಿ ಸ್ವಲ್ಪ ಸಣ್ಣ ಉರಿಗೆ ಒಂದು 2 ನಿಮಿಷ ಮಾತ್ರ ಮುಚ್ಚಿಡ್ತೇನೆ. ಇದಕ್ಕೆ ಕಾಂಬಿನೇಷನ್ ಬಂದುಬಿಟ್ಟು ಯಾವುದಾದ್ರೂ ಪಿಕಲ್, ಲೆಮನ್ ಅಥವಾ ಮಾವಿನಕಾಯಿ ಪಿಕಲು ಮತ್ತು ಅದ್ರ ಜೊತೆಗೆ ಕಡಲೆ ಪುಡಿ ಆಪ್ಷನ್ನು, ಇಲ್ಲಾಂದರೂ ನಡೆಯುತ್ತೆ. ಇವಾಗ ಇದು ಚೆನ್ನಾಗಿ ಎಲ್ಲ ರೆಡಿಯಾಗಿದೆ. ಅವಲಕ್ಕಿ ಒಗ್ಗರಣೆ ರೆಡಿ ಟು ಈಟ್.